ಗೊತ್ತಿರ್ಬೋದು, ಇವರು ಸಾಮಾಜಿಕ ಒಂದು ಚಟುವಟಿಕೆ ಮಾಡ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ. ಅವರು ಇವತ್ತು ಕಿತ್ತೂರಿಗೆ ತಮ್ಮದೇ ಆದಂಥ ಒಂದು ವಿಚಾರಧಾರೆ, ಒಂದು ಕನಸುಗಳನ್ನು ಇಟ್ಕೊಂಡಾರೆ. ಅವ್ರು ನಮ್ಮ ಜೋಡಿ ಹಂಚ್ಕೊಳ್ಳಿಕ್ಕೆ ಬಂದಾರ. ಅವ್ರನ್ನ ಈ ಕಿತ್ತೂರು ಭಾಗದ ಜನತೆ ಪರವಾಗಿ ಸ್ವಾಗತಿಸಿ.
ಈ ಸಭೆಗೆ ನೀವೆಲ್ಲರೂ ಬಂದಿದ್ದಕ್ಕೆ, ನಮ್ಮ ಸ್ನೇಹಿತರಾದ ಶಿವಾನಂದ, ನಮ್ಮ ಯುವ ಮಿತ್ರರ ಆಯೋಜನೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಚೇತನ್. ನಾನು 20 ವರ್ಷದ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದ ಸೇವೆ ಮಾಡಬೇಕು ಅಂತ ಬಂದು ರಂಗಭೂಮಿ ಮುಖಾಂತರ ಬೇರೆ ಬೇರೆ ಭಾಗಗಳಲ್ಲಿ ಸೇವೆ ಮಾಡ್ತಾ, ಅದರ ನಂತರ ಕೆಲವು ಸಿನಿಮಾಗಳಲ್ಲಿ ಭಾಗವಹಿಸಿ, ನಾನು 14 ವರ್ಷಗಳಿಂದ ಸತತವಾಗಿ ಚಳುವಳಿಗಳ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀನಿ. ಯಾವ್ಯಾವ ಚಳುವಳಿಗಳಂದ್ರೆ ದಲಿತ, ಬಹುಜನ, ರೈತ, ಕಾರ್ಮಿಕ, ಪ್ರಾದೇಶಿಕ, ಮಹಿಳಾ ಸಂಘಟನೆಗಳು, ಭ್ರಷ್ಟಾಚಾರ ವಿರುದ್ಧ, ಪರಿಸರದ ಬಗ್ಗೆ, ಯಾರ್ಯಾರು ವೈಜ್ಞಾನಿಕವಾಗಿ ಒಂದು ಉತ್ತಮ ಸಮಾಜ, ಸಂವಿಧಾನ ಸಮಾಜದ ಪರವಾಗಿ ಕೆಲಸ ಮಾಡ್ತಾ ಇದ್ರು ಅವ್ರ ಜೊತೆ ಕೈ ಜೋಡಿಸಿ ನಾನು ಕೂಡ ಭಾಗವಹಿಸಿದ್ದೆ. ಉತ್ತಮ ಸಮಾಜ ಮತ್ತು ಸಂವಿಧಾನ ಸಮಾಜ ಏನು? ನಮ್ಮ ವ್ಯಾಖ್ಯಾನದ ಪ್ರಕಾರ ಒಂದು ಸಮ ಸಮಾಜ. ಸೊ ಆ ಸಮ ಸಮಾಜದ ವಿಚಾರಧಾರೆಯ ಅಡಿಯಲ್ಲಿ ನಾವಿವಾಗಲೇ 96 ಮತಕ್ಷೇತ್ರಗಳಿಗೆ ಹೋಗಿ, ಇದು 97ನೇ ಮತಕ್ಷೇತ್ರ ಕಿತ್ತೂರಿನಲ್ಲಿ. ಇಲ್ಲಿ ಬಂದು ನಾವು ಒಂದು ಸಮ ಸಮಾಜದ ಪರಿಕಲ್ಪನೆ ನಿಮ್ಮ ಮುಂದೆ, ನನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದು ನಿಮ್ಮ ಮುಂದೆ ಕಾನ್ಸೆಪ್ಟ್ ಪ್ರೆಸೆಂಟ್ ಮಾಡಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾನ್ಸೆಪ್ಟ್ ಆದ್ಮೇಲೆ ಒಂದು 25 ನಿಮಿಷ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿ, ನೀವು ತಾಳ್ಮೆಯಿಂದ ಫೋನ್ ಸೈಲೆಂಟ್ ಮಾಡಾದ್ಮೇಲೆ ನಮಗೆ ಒಂದು ಸಂವಾದ ಮಾಡೋಣ, ಒಂದು ಚರ್ಚೆ ಮಾಡೋಣ. ನಮಗೆ ಕಿತ್ತೂರಿನಲ್ಲಾಗಿರ್ಬೋದು, ಬೆಳಗಾವಿನಲ್ಲಾಗಿರ್ಬೋದು, ನಾವು
ಹಲೋ ಸರ್, ಒಂದು ನಿಮಿಷ ದ್ವಾರಕಾನಾಥ್ ಸರ್.
ಎಲ್ಲ ವ್ಯವಸ್ಥೆದೊಳಗಿದ್ದಾರೆ. ಆದರೆ ಇವತ್ತು ಉಪೇಂದ್ರನು ಒಂದು ಪಕ್ಷ ಕಟ್ಟಿದ್ರು, ಬಟ್ ಅವ್ರು ಏನು ಮೂವ್ಮೆಂಟ್ ಮಾಡಿ ಹಿಂಗೆ ಒಟ್ಟೆ ಮಾಧ್ಯಮದಲ್ಲಿ ಓಡಾಡ್ತವೆ, ವಾಟ್ಸಪ್ಪಲ್ಲಿ ಓಡಾಡ್ತವೆ ಸರ್.
ಹೌದೌದು,
ಈ ನಮ್ಮ ನಿಮ್ಮ ಸಿದ್ಧಾಂತದ ಇದು ವೈಚಾರಿಕತೆಯಿಂದ ಬಂದಿದ್ದಿದೆ.
ಹೌದು,
ಈ ವೈಚಾರಿಕತೆ ಒಳಗೆ ನಾವು ಆರ್ಥಿಕ ಫಂಡ್ ಬೇಕು ಬೇಡ ಅಂತ ನಾವು ವಿಚಾರ ಮಾಡೋದಿಲ್ಲ. ನಾವು ಓನ್ಲಿ ಸೇವಾಭಾವ ಮನೋಭಾವದಿಂದ ಮುಂದುವರೆದು ಮಾತ್ರ ನಮ್ಮ ಒಂದು ಒಂದು ಇದು ಗಟ್ಟಿ ಆಗ್ಬೇಕಾಗ್ತದೆ ಸರ್.
ಮುಂದುವರೆದ ಮಾತ್ರ ಸಾಧ್ಯ ಉಂಟು.
ನಾವು ಅದಕ್ಕೆ ಆರ್ಥಿಕ ಭದ್ರತೆ ಕೊಡೋರಂತೆ ನಮ್ಮ ಜನ ಕೊಡ್ಬೇಕಂತವ್ರು ಯಾರು ಕೊಡಲ್ಲ ಸರ್.
ಕರೆಕ್ಟ್. ನಮಗೆ ನೀವು
ಈಗ ನಾವೇ ಸ್ವತಃ ಮಾಡ್ಕೋಬೇಕದನ್ನ.
ನಮಗಿವಾಗ ನಾನು ಪಾರ್ಟಿ ಫಂಡ್ ಅಂತ ಕೊಡಕ್ಕಾಗಲ್ಲ, ಒಂದೊಂದು ಕ್ಷೇತ್ರದಲ್ಲಿ ಕೊಡಕ್ಕಾಗಲ್ಲ.
ಹಾಗಲ್ಲ ಸರ್,
ನಾನು ಪಾರ್ಟಿ ನಡ್ಸಕ್ಕೋಸ್ಕರ ಏನೇನ್ ಮಾಡ್ಬೋದು, ನನ್ನ ಹತ್ರ ಇರೋದು ಹಾಕ್ತೀನಿ, ಮತ್ತೆ ನಮ್ಮ ತಂದೆ ತಾಯಿ ಅವರಿಂದ ಅವ್ರು ಏನ್ ಕೊಡ್ತಾರೋ ಅದನ್ನ ತಗೊಂಡು ನಾನು ಸೇವೆ ಮಾಡೋಕ್ಕೆ ನಾವೊಂದು ಪಾರ್ಟಿ, ಇದು ನಾವು ಒಂದು ಸೇವೆ ದೃಷ್ಟಿಯಲ್ಲಿ ನೋಡ್ತಾ ಇದ್ದೀವಿ.
ಮಾಡ್ಬೋದು ಮಾಡ್ಬೋದು. ಹೌದು
ಬಟ್ ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ ಯಾರಾದ್ರೂ ಒಂದು, ನಾನು ಐದನೇದು ಹೇಳಿದ್ರೆ ಒಂದು ಮಟ್ಟಕ್ಕೆ ಒಂದು ಫಂಡ್ ಇರುವಷ್ಟು ಮಿನಿಮಮ್ ಫಂಡ್, ನಮಗೆ ದುಡ್ಡು ಕೊಟ್ಟು ಹಂಚಿ ಅಂತಲ್ಲ, ಕೆಲಸ ಮಾಡೋಕ್ಕೆ, ಜನ ಓಡಾಡಕ್ಕೆ, ಸ್ಪಂದಿಸಕ್ಕೆ, ಒಂದು ಪ್ರಚಾರ ಮಾಡೋಕ್ಕೆ, ಜನ ರೀಚ್ ಮಾಡೋಕ್ಕೆ ನಮ್ಮ ಯಾರಾದ್ರೂ ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ ಅಂದ್ರೆ ಅದು ಗಾಂಧಿ, ಜ್ಞಾಪಕ ಇಟ್ಕೊಳ್ಳಿ, ಗಾಂಧಿವಾದ ಅನ್ನೋದೇ ನಮ್ಮ ವ್ಯಾಖ್ಯಾನದಲ್ಲಿ ಮನುವಾದ.
ಹೌದು ಹೌದು ಹೌದು. ಅದು ಕೊಟ್ಟು ಕೆಲಸ ಓಡಾಡಕ್ಕೆ ಇದ್ದಾರೆ.
ಆ ಗಾಂಧಿವಾದ ಮನುವಾದದಲ್ಲಿ ಏನಿರುತ್ತೆ ಆ ಪಕ್ಷಗಳಲ್ಲಿ ಅಂದ್ರೆ ವ್ಯಕ್ತಿ ಕೇಂದ್ರಿತವಾಗಿ, ಏ ನಮ್ ಬಾಸ್ ಮುಖ್ಯಮಂತ್ರಿ ಆಗ್ಬೇಕು, ಏ ನಮ್ ಬಾಸ್ ಮಿನಿಸ್ಟರ್ ಆಗ್ಬೇಕು ಅಂತ ಕೇಳ್ತಾ ಇರ್ತಾರೆ. ಆ ಗಾಂಧಿವಾದ ಮನುವಾದ ಬಿಟ್ಟು ಮೂರು ಸೈದ್ಧಾಂತಿಕ ನೆಲೆಗಟ್ಟುಗಳು ಬೆಳೀತವೆ.
ಬಳಿ
ಬಲಪಂಥಿನಲ್ಲಿ ಹಿಂದೂ, ಆ ಒಂದು ಹಿಂದುತ್ವದಲ್ಲಿ ಸಾವರ್ಕರ್ ಬಲಪಂಥಿವಾದ, ಎಡಪಂಥಿ MN Roy communist ವಾದ, ಮತ್ತೆ ಈ ಕಡೆ ಸತ್ಯಪಂಥ ನಮ್ಮ ಬಾಬಾ ಸಾಹೇಬ್ ತಂದೆ ಪೆರಿಯಾರ್ ವಾದ.
ಬಳಿ
ಈ ನ್ಯಾಯದ ಪರಿಕಲ್ಪನೆಗಳಿಗೆ ಗಟ್ಟಿಯಾದ ಕೇಡರ್ ಇರುತ್ತೆ. ಯಾಕಂದ್ರೆ ಕೇಡರ್ಗೂ ಒಂದು ಸೈದ್ಧಾಂತಿಕ ನೆಲೆಗಟ್ಟಿರುತ್ತೆ.
ಹಿಂದುತ್ವ ಯಾವಾಗಲೂ ಗಟ್ಟಿ ಕೇಡರ್ ಇದೆ. ಅವರೆಲ್ಲ ಓಡಾಡ್ತಾರೆ, ರೀಚ್ ಮಾಡ್ತಾರೆ. ಯಾಕಂದ್ರೆ ಅವರು ಅಧಿಕಾರ ಬರೋದು ಅಷ್ಟೇ ಅಲ್ಲ, ಅವ್ರ ವ್ಯಕ್ತಿ ಅಧಿಕಾರ ಬರೋದಲ್ಲ, ಅವರ ವಿಚಾರನ ಪಸರಿಸಬೇಕು ಅಂತ ಅವ್ರ ಉದ್ದೇಶ. ಕಮ್ಯುನಿಸ್ಟ್ಗೂ ಕೇರಳದಲ್ಲಿ ಒಳ್ಳೆ ಕೇಡರ್ ಇದೆ.
ಮಾಡಿ.
ನಮ್ಮ ಒಂದು ಸಿದ್ಧಾಂತ ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ಸಿದ್ಧಾಂತಕ್ಕೂ ಒಳ್ಳೆ ಕೇಡರ್ ಇದೆ. ಬಟ್ ನಾವೆಲ್ಲ ಬಿಡಿ ಬಿಡಿ ಆಗ್ಬಿಟ್ಟಿದೀವಿ. ಲೀಡರ್ಶಿಪ್ ಅಲ್ಲಿ ಬಿಡಿ ಬಿಡಿ ಆಗಿದೆ. ಲೀಡರ್ಶಿಪ್ ಅಲ್ಲಿ ಬಿಡಿ ಬಿಡಿ ಆಗೋ ಸಮಸ್ಯೆ ಅಲ್ಲ, ಸಿದ್ಧಾಂತದಲ್ಲಿ ಬಿಡಿ ಬಿಡಿ ಆಗೋ ಸಮಸ್ಯೆ. ನಾವೆಲ್ಲ ಇವತ್ತು ಒಗ್ಗಟ್ಟಾಗಿ ಸೇರಿ ನಮ್ಮ ಒಂದು ಗುಂಪಲ್ಲ ಸಮಾನತೆಗೋಸ್ಕರ ನಮ್ಮ ಯುವಕರು ಸೇರಿದ್ರೆ ನಾವು ಕೂಡ ರೀಚ್ ಮಾಡಿಸ್ಬೋದು. ಆ ಕ್ಯಾಂಡಿಡೇಟ್ಗೆ ನಾವು ಕೂಡ ಬಲ ಕೊಡ್ಬೋದು. ಆ ಕ್ಯಾಂಡಿಡೇಟ್ ಬಲ ಕೊಟ್ಬಿಟ್ಟು ಫಸ್ಟ್ ನಮ್ಮ ಕಾರ್ಯಕರ್ತರು, ಎರಡನೇದಾಗಿ ನಮ್ಮ ಚಳುವಳಿಗಾರರು, ಮೂರನೇದಾಗಿ ನಮ್ಮ ಒಂದು ಕ್ಯಾಂಡಿಡೇಟು ಯಾರು ಗಟ್ಟಿಯಾಗಿ ಪ್ರಾಮಾಣಿಕ ಇದು, ಮತ್ತೆ ರಾಜ್ಯ ಮಟ್ಟದಲ್ಲಿ ನಾವೆಲ್ಲ ಗುರ್ತಾಗಿದ್ದೀವಿ. ನಾವು ಕೂಡ ಯಾರಾದ್ರೂ ಒಂದ್ ಸ್ವಲ್ಪ ಸೆಲೆಬ್ರಿಟಿ ನಮಗೆ ನೋಡಿ, ಉಪೇಂದ್ರ ಅವ್ರ ವಿಚಾರದಲ್ಲಿ ಹೇಳಬೇಕು ಅಂದ್ರೆ ಯಾವತ್ತೂ ಜನರ ಹತ್ರ ಹೋಗಿಲ್ಲ.
ಹೋಗಿಲ್ಲ.
ಅವರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾ ಮುಂದೆ ನಿಂತು ಮಾತಾಡ್ಬೋದು. ಸೋಷಿಯಲ್ ಮೀಡಿಯಾ ಅನ್ನೋದು ಬಂದಿರೋದು 40 ವರ್ಷದಿಂದ, ಸಿನಿಮಾ ಬಂದಿರೋದು 100 ವರ್ಷಗಳಿಂದ. ಜನರ ಹತ್ರ ಹೋಗಿ ಅನ್ಯಾಯ ವಿರುದ್ಧ ಮಾತಾಡೋದು ಸಾವಿರಾರು ವರ್ಷದಿಂದ ನಡೀತಾ ಇದೆ. ನಾವು ಜನರ ಹತ್ರ ಹೋಗ್ಬೇಕು, ಅವ್ರು ನಿಮ್ಮನ್ನ ಪ್ರಶ್ನೆ ಮಾಡ್ಬೇಕು, ಅವ್ರು ನಿಮ್ಮ ಹಾವಭಾವ ನೋಡ್ಬೇಕು, ಅವ್ರು ನಿಮ್ಮನ್ನ ಜೊತೆ ಮಾತಾಡಿ ಅವಾಗ ಹತ್ರ ಆಗ್ತೀವಿ. ಹತ್ರ ಆದ್ಮೇಲೆ ನಾವೇನಾದ್ರು ಕಟ್ಬೋದು. ಸೊ ಆ ನಿಟ್ಟಿನಲ್ಲಿ ಜನರ ಹತ್ರ ಹೋಗ್ಬೇಕು. ಮತ್ತೆ ಅವರು ಕೂಡ ಸಮಾಜನ ಅರ್ಥ ಮಾಡ್ಕೊಂಡಿಲ್ಲ. ಬಟ್ ಹಾಗಿದ್ದಾಗ ನಾವು ಒಂದ್ ಸ್ವಲ್ಪ ಬೇರೆ ತರ ನೋಡ್ತೀವಿ ಅನ್ನೋ ಕಾರಣಕ್ಕೆ ಯಶಸ್ಸಾಗತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಕ್ಕೆ ನಮಗೆ ಸಾಧ್ಯತೆಗಳಿದೆ. ಮತ್ತೆ 14 ವರ್ಷಗಳಿಂದಲೂ ನಮ್ಮ ವಿಚಾರಗಳು ಎಷ್ಟೋ ವಿವಾದದಲ್ಲಿತ್ತು. ಬಟ್ ಅದು ಹೋಗ್ತಾ ಹೋಗ್ತಾ ಸಮಾಜ ಇದೇ ಒಳ್ಳೇದು ಸಮಾಜಕ್ಕೆ ಅನ್ನೋದು ಒಪ್ಕೊಂಡಿದೆ, ಅರ್ಥ ಮಾಡ್ಕೊಂಡಿದೆ. ಸೊ ಅದು ಒಳ್ಳೆ ಬೆಳವಣಿಗೆ. ಪೊಲಿಟಿಕಲ್ ಮೂವ್ಮೆಂಟ್ ಮಾಡಿದ್ರೆ ಅದು ಬಹಳ ಕಷ್ಟದ ಕೆಲಸನೇ. ಬಟ್ ನಾವು ಕೂಡ ಅದನ್ನು ಪ್ಲಾನ್ ಮಾಡಿ, ಸಿಸ್ಟಮ್ಯಾಟಿಕ್ ಆಗಿ ಮಾಡಿ, ಹಂತ ಹಂತವಾಗಿ ಮಾಡಿ, ಒಳ್ಳೆ ಕ್ಯಾಂಡಿಡೇಟ್ಸ್ ಇಟ್ಟರೆ ಜನರಿಗೂ ಅದು ಒಂದು ರೀತಿ ಸ್ಪಂದಿಸ್ತಾರೆ ಅಂತ ನನ್ನ ಖಾತ್ರಿ.
ಸ್ಪಂದನೆ ಆಗ್ತದೆ. ಆಗ್ತದೆ.
ಸಾಧ್ಯ ಆಗಿಲ್ಲ, ಸಾಧ್ಯ ಮಾಡಕ್ ಹೋದ್ರು ರೀಚ್ ಆಗೋದು ಸರ್. ಇನ್ನೊಂದು, ಈಗ ಲೋಕಾಯುಕ್ತ ಅವ್ರನ್ನ ಬಲಪಡಿಸಿದ್ರ ಓನ್ಲಿ ಅವರ ಅಧಿಕಾರಿ ವರ್ಗದವ್ರು ಮಾತ್ರ ಅವರ ತಮ್ಮ ಗುರಿ ಇಟ್ಕೊತಾರೆ. ಈ ರಾಜಕೀಯ ವರ್ಗದವರು ಅಧಿಕಾರಿ ವರ್ಗದವ್ರಿಗಿಂತ 100 ಪಟ್ಟು ರೊಕ್ಕ ಹೆಚ್ಚು ಮಾಡ್ತಾರೆ. ಅವ್ರಿಗೆ ಗುರುತಿರ್ತದೆ ಅಧಿಕಾರಿ ವರ್ಗದವ್ರು, ರಾಜಕೀಯ ವರ್ಗದವ್ರು ಹೆಂಗೆ ರೊಕ್ಕ ಹೆಚ್ಚು ಮಾಡ್ತಾರೆ, ರಾಜಕೀಯ ಯಾಕೆ ಬರತ್ತಾರೋ. ರಾಜಕೀಯ ಏನೋ ಒಂದು ದೊಡ್ಡ ಬಿಸ್ನೆಸ್ ಈಗ ನಮ್ಮ ದೇಶದೊಳಗೆ, ಕರ್ನಾಟಕ ಅಂತಲ್ಲ, ಇಡೀ ದೇಶದೊಳಗೆ ರಾಜಕಾರಣ ಮಾಡೋದನ್ನ ಒಂದು ದೊಡ್ಡ ಬಿಸ್ನೆಸ್.
ಎಲ್ಲ ದೇಶದಲ್ಲೂ ಇದೆ.
ಒಂದು 100 ಕೋಟಿ ರೂಪಾಯಿ ಇದ್ದಾವ ಒಂದು ವ್ಯಾಲ್ಯೂ, 1000 ಕೋಟಿ ಇದ್ದಾವ ನೀವು ಹೇಳಿದ್ರಿ ಸರ್, MLC ಆಗ್ಬೋದು, ಮಂತ್ರಿ, PM ಆಗ್ಬೋದು, ಅಥವಾ ಮುಖ್ಯಮಂತ್ರಿ ಆಗ್ತಾನಂದ್ರೆ ಇಂತಿಷ್ಟು 100 ಕೋಟಿ ಕೊಡ್ತಾನಂದ್ರೆ ಅದ ಇದನ್ನ ಕಡಿವಾಣ ಹಾಕಾಕ ಅಧಿಕಾರಿ ವರ್ಗದಿಂದ ಈ ಲೋಕಾಯುಕ್ತ ಎಲ್ಲಿಂದನೂ ಸಾಧ್ಯ ಆಗೋದು.
ನಮ್ಮ ತಳಮಟ್ಟದಿಂದಲೂ ಸ್ಟಾರ್ಟ್ ಆಗುತ್ತೆ ಸರ್.
ನೀವು ಹೇಳೋದು ಒಳ್ಳೆ ಉದ್ದೇಶದಲ್ಲಿ ನೀವು ಹೇಳ್ತಾ ಇದ್ದೀರಾ.
95
ಆದ್ರೆ ಏನಾಗುತ್ತೆ ನನ್ನ ಪ್ರಕಾರ ಅಂದ್ರೆ, ಭ್ರಷ್ಟಾಚಾರ ವಿಚಾರದಲ್ಲಿ ಯಾರಾದ್ರೂ ಲೋಕಲ್ ಆಗಿ ಈ ಭಾಗಗಳಲ್ಲಿ ಎಲ್ಲಾದ್ರೂ ಒಂದು ಲೋಕಲ್ ತಹಸೀಲ್ದಾರ್ ಆಫೀಸರ್ ಏನೋ ಏನ್ ನೋಡ್ತಾರೆ ಅಂದ್ರೆ, ನೋಡಪ್ಪ ನಾನೇ ಒಂದು ಇಷ್ಟು ಒಂದು ಕೆಲವು ಲಕ್ಷ ಅಂತ ನಾನು ಯೋಚನೆ ಮಾಡ್ತೀನಿ, ಅಲ್ಲಲ್ಲ ನೂರಾರು ಕೋಟಿ ಹೊಡಿತಾ ಇದ್ದಾರೆ, ನಾವ್ ಯಾಕೆ ತಲೆ ಕೆಡಿಸ್ಕೋಬೇಕು ಕೆಲವು ಲಕ್ಷಗಳಿಗೆ ಅಂತ ಯೋಚನೆ ಮಾಡ್ತಾರೆ. ಸೊ ಹಂಗಿದ್ದಾಗ ಮೇಲಿಂದ ಟ್ರಿಕಲ್ ಡೌನ್ ಆಗುತ್ತೆ. ಇವ್ರು ನೂರಾರು ಕೋಟಿ ಹೊಡಿತಾರೆ, ಇವರು ಕೆಲವು ಕೋಟಿ ಹೊಡಿತಾರೆ, ಇವರು ಎಷ್ಟೋ ಲಕ್ಷ ಹೊಡಿತಾರೆ, ಇವರು ಕೆಲವು ಲಕ್ಷ ಹೊಡಿತಾರೆ. ನಾವು ಅಲ್ಲಿ ಮೇಲೆ ಗುರಿ ಇಟ್ಟರೆ ಅವ್ರ ಮೇಲೆ ಒಂದು ಕಡಿವಾಣ ಹಾಕಿ ಆ ಇಡೀ ಸಿಸ್ಟಮ್, ಈ ಭ್ರಷ್ಟಾಚಾರ ಕಿತ್ತಾಕಬೇಕು, ಒಳಗಡೆ ಕಿತ್ತಾಕ. ನಾವು ಹೊರಗೆ ಬಂದು ದೊಡ್ಡ ಪ್ರಮಾಣದಲ್ಲಿ ಪ್ರಾಮಾಣಿಕ ಅಭ್ಯರ್ಥಿಗಳು, ಲೋಕಾಯುಕ್ತನ ಗಟ್ಟಿ ಮಾಡೋದು, ಅದು ಒಂದು ಅದಕ್ಕೆ ಒಂದು ಎಂಪವರ್ ಮಾಡಿ ಅಲ್ಲಿರೋ ಕ್ರಮಗಳು ತಗೊಳಕ್ ಶುರು ಮಾಡಿದ್ರೆ, ಏ ನೋಡಪ್ಪ ಅವ್ರು ಸಿಗಾಕೊಂಡಿದ್ದಾರೆ, ನಮ್ಗೆ ಯಾಕೆ ಬೇಕಪ್ಪ ಅಂತ ಸುಮ್ಮನಾಗಿ ಕಡಿಮೆ ಆಗುತ್ತೆ. ಟ್ರಿಕಲ್ ಡೌನ್ ಎಕನಾಮಿಕ್ಸ್ ವರ್ಕ್ ಆಗಲ್ಲ, trickle down anti corruption work ಆಗುತ್ತೆ.
ಇತ್ತಿತ್ತಲಾಗಿ ಸರ್ ನ್ಯಾಯಾಂಗನೂ ಅಲ್ಲ, ಇನ್ನೊಂದು
ನೋಡಿ ಭ್ರಷ್ಟಾಚಾರ ಒಂದಿಲ್ಲ ಕಡಿಮೆ ನ್ಯಾಯಾಂಗ ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ ಅಂತಂದ್ರೆ ಇಲ್ಲಿ ಭ್ರಷ್ಟಾಚಾರ ಮಾಡ್ಲಾರ್ದವ್ರು ನಾವು ಅಲ್ಲಿ ಹೋಗಿ ಕುಂದಿರ್ಸ್ಬೋದು. ಬಟ್ ಅಲ್ಲಿದ ಇದನ್ನ ಮಾಡೋದ್ರಾಗ
ಅಲ್ಲಿ ನಾವ್ ಏನ್ ಮಾಡ್ಬೋದು ಅಂದ್ರೆ, ಫಾರ್ ಎಕ್ಸಾಂಪಲ್ ಒಳ್ಳೆ ಕ್ಯಾಂಡಿಡೇಟ್ಸ್ ತರೋದು, ನಾವು ಮಾನಿಟರ್ ಮಾಡೋದು, ಇಲ್ಲಿಂದ ಹೊಸದಾಗಿ ಹೋಗಿ ನಾವು ಹೊಸ ಒಂದು ಪೊಲಿಟಿಕಲ್ ಮೂವ್ಮೆಂಟ್ ಇರೋದ್ರಲ್ಲಿ ಒಳಗೆ ಸೇರ್ಕೊಂಡ್ಬಿಟ್ಟು ನಾವು ಬದಲಾಯಿಸ್ತೀವಿ ಅಂತ ಸಾಧ್ಯ ಅಲ್ಲ. ಆಚೆಯಿಂದ ಬರ್ಬೇಕು, ಹೊರಗಡೆಯಿಂದ ಹೊಸದೇ ತಗೊಂಡ್ಬರ್ಬೇಕು. ಹೊಸ ಮೂವ್ಮೆಂಟ್ ತಂದ್ರೆ ಅವಾಗ ನಾವು ಒಂದೇನೋ ಒಂದು ಅಟ್ಲೀಸ್ಟ್ ಒಂದು ಇಂಪ್ಯಾಕ್ಟ್ ಮಾಡ್ಬೋದು, ಒಂದು ಅದನ್ನ ಎಫೆಕ್ಟ್ ಮಾಡ್ಬೋದು. ನೀವೇನು ಹೇಳ್ತೀರಿ?
ಇತ್ತಿತ್ತಲಾಗಿ ಸರ್ ನ್ಯಾಯಾಂಗನೂ ಭ್ರಷ್ಟಾಚಾರಕ್ಕೆ ಹೊಂದ್ಕೊಂಡ್
ಹೌದು, ವ್ಯಕ್ತಿಗತವಾಗಿ ನಮ್ಮ ನೈತಿಕತೆನೂ ಬೇಕಾಗುತ್ತೆ ಈ ವ್ಯವಸ್ಥೆಯಲ್ಲಿ. ವ್ಯಕ್ತಿಗತ ಎಲ್ಲ ನಾವು ಕಾನೂನಾತ್ಮಕವಾಗಿ ನಾವು ಸರಿ ಬರೀ ವ್ಯಕ್ತಿಗತವಾದ ನೈತಿಕತೆನೂ ಅದ್ರ ಈ ವಿಚಾರದಲ್ಲಿ ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾವು ಇವಾಗ ಪರಿಸರ, ಇವಾಗ ಮೇಕೆದಾಟು ಪ್ರಾಜೆಕ್ಟ್, ಮೇಕೆದಾಟು ಪ್ರಾಜೆಕ್ಟ್ ಅದು ನೀರಿಗೋಸ್ಕರ ಒಳ್ಳೇದು ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಅದು 10,000 ಕೋಟಿ ಯೋಜನೆ ಬರೀ ಕಾಂಟ್ರಾಕ್ಟರ್ಸ್ ಲಾಭ. ಅದು ಎಷ್ಟು ಧ್ವಂಸ ಮಾಡುತ್ತೆ, ಅದು ನಾವು ಎಷ್ಟು ಅದು ಮಾಡೋದು ಎಷ್ಟು ಅವಶ್ಯಕತೆ ಇದೆ. ಅದು ಪರಿಸರ ನಾಶ ಆಗುತ್ತೆ, ಕರಪ್ಷನ್ ಆಗುತ್ತೆ, ಕಾಂಟ್ರಾಕ್ಟರ್ಗೂ ಬೆನಿಫಿಟ್ ಆಗುತ್ತೆ, ಏನೂ ಒಳ್ಳೆ ಎತ್ತಿನ ಹೊಳೆ ಎಷ್ಟು ನಮ್ಗೆ 13,000 ಆಗಿದ್ದು 26,000 ಆಗಿ ಇನ್ನೂ ಎಷ್ಟು ಮುಗಿದಿಲ್ಲ. ಸೊ ಏನಾಗುತ್ತೆ ಅಂದ್ರೆ ಇವೆಲ್ಲ ಇಂಟರ್ ಕನೆಕ್ಟೆಡ್ ಒಂದಕ್ಕೊಂದು. ಈ ತರ ಪ್ರಾಜೆಕ್ಟ್ಗಳು ಆಗದೆ ಇರಂಗ್ ನೋಡ್ಬೇಕು, ಪರಿಸರ ಸ್ನೇಹಿ ರೀತಿ ಮಾಡಬೇಕು, ಡಿಸ್ಟ್ರಕ್ಷನ್ ಮಾಡದೆ ನೋಡ್ಬೇಕು, ಬೇಡದಿರೋ ರೋಡ್ಸ್ಗಳು ಮಾಡಬೇಕು, ಬೇಕಾಗಿರೋದು ನಾವು ಮಾಡಬೇಕು. ಸೊ
ಹಾಕ್ಬೇಕಂತ ನಮಗೆ ನಿಷ್ಠಾವಂತ ಅಧಿಕಾರಿಗಳು ಬೇಕು ಒಂದೇದ್ರಿ. ಆಮೇಲೆ ಏನೈತಲ್ಲ, ಈ ಭ್ರಷ್ಟಾಚಾರಗಳನ್ನು ಈ ದುಡ್ಡು ತೊಗೊಂಡು ಹೋಟ್ ಹಾಕುವಂಥ ಒಂದು ವ್ಯವಸ್ಥೆ ಮಾಡತ್ತಾರಲ್ರಿ, ಅಲ್ಲಿ ಕಡ್ಡಾಯವಾಗಿ ದುಡ್ಡು ಕೊಡುವಂಥ ವ್ಯವಸ್ಥೆ ಬಂದ್ ಮಾಡ್ತಾರೆ. ದುಡ್ಡು ಕೊಟ್ಟು ದುಡ್ಡಿನ ವ್ಯವಸ್ಥೆನ ಮಾಡಬಾರ್ದು. ಆಮೇಲೆ ಇದಕ್ಕೆ ಏನಾಗತ್ತಂದ್ರೆ ಪ್ರತಿಯೊಂದು ರೀ ತ್ಯಾಗ ಮಾಡಬೇಕು. ಮನಸ್ಸು ನಮ್ಮ ಮನಸ್ಸುಗಳು ತ್ಯಾಗ ಮಾಡಿ ಸೇವಾಭಾವನೆಯಲ್ಲಿ ನಾವೆಲ್ಲ ಜನ ಇಷ್ಟು ಜನ ಕುಡಿಯೋಲ್ಲ, ಇಷ್ಟು ಜನ ಸೇವಾಭಾವನದಲ್ಲಿ ಹೋದ್ರೆ ಮಾತ್ರ ನಮ್ಮನ್ನು ಜನ ನಂಬುವುದು.
ನೀವ್ ಹೇಳೋದು ನೂರಕ್ಕೆ ನೂರು ಸತ್ಯ.
ಸೇವಾಭಾವನದಲ್ಲಿ ನಾವು ಇವತ್ತಿನ ದಿವಸ ನಾವು ಎಷ್ಟು ಜನ ಏನು ಸೇರಿದಲ್ಲ, ಎಷ್ಟು ಜನ ಸೇವಾಭಾವನದಲ್ಲಿ ಪಾಲ್ಗೊಂಡ್ರೆ ನಿಜವಾಗ್ಲೂ ಆಚರಣೆ ಮಾಡಿದ್ರೆ ಪ್ರತಿಯೊಂದು ಕಡೆನೂ ಯಾವುದೇ ಒಂದು ಒಂದು ಮನೆಗೆ ಹೋಗಲಿ ಬರಲಿ, ಎಲ್ಲೇ ಹೋಗಲಿ ಬರಲಿ, ನಮ್ಮ ಸೇವಾ ಭಾವನೆಗಳನ್ನು ಖಂಡಿಸಿ ತೋರಿಸಿದ್ರೆ, ನಮ್ಮ ಧರ್ಮದ ಆಚರಣೆಗಳನ್ನು ಖಂಡಿಸಿ ತೋರಿಸಿದ್ರೆ, ಬಸವ ಬುದ್ಧ ಅಂಬೇಡ್ಕರ್ ಅಂತ ನಾವು ಯಾವ ಯಾವ ರೀತಿಯಾಗಿ ಹೇಳ್ತಾ ಇದ್ದೇವಲ್ಲ, ಈ ಬುದ್ಧ ಬಸವ ಅಂಬೇಡ್ಕರ್ ಸಾಹಿತ್ಯವನ್ನು ಜನರಿಗೆ ತೋರಿಸಿ ಇವತ್ತಿನ ದಿವಸ ನಾವು ಸೇವಾಭಾವನೆಯನ್ನು ಖಂಡಿಸ್ಕಾರ ದುಡ್ಡು ಕೊಡದೆ ಜನರನ್ನು ನಮ್ಮನ್ನು ಒಳಗೊಂಡು ಒಳಗೆ ಒಳಗೆ ನಾವು ಪರಿವರ್ತನೆ ಮಾಡ್ಬೋದು. ಯಾಕಂತಂದ್ರೆ ನಮ್ಮಂತೆ ಸೇವಾ ಭಾವನೆ ಇಲ್ಲ ಅಂತಂದ್ರೆ ದುಡ್ಡು ಕೊಟ್ಟು ನಾವು ಎಲೆಕ್ಷನ್ ನಿಂದಿರ್ತೇವಂತಂದ್ರೆ ಅಲ್ಲೇನೈತಲ್ಲ ಅವಾಗ ದುಡ್ಡು ಖರೀದಿ, ದುಡ್ಡು ಕೊಟ್ಟ ಓಟ್ ಖರೀದಿ ಮಾಡ್ಕೊಂಡಂಥ ಪರಿಸ್ಥಿತಿ ಬರ್ತದೆ ನಮ್ಗೆ.
ಆದಾಯ ಐತಲ್ಲ, ಅದು ದೊಡ್ಡ ನೌಕರನ ತಿಂಗಳ ಆದಾಯಕ್ಕೆ ಸಮ ಅಂತ ಹೇಳ್ತಾರೆ.
ಈ ರೀತಿ ಪರಿಸ್ಥಿತಿ ಅಂದ್ರೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲಂತ ಅನ್ನುವಂಥ ಪರಿಸ್ಥಿತಿ ಇದ್ದಾಗ ಈ ರೀತಿ ರೈತನ ಪರಿಸ್ಥಿತಿ, ದೊಡ್ಡ ನೌಕರನ ಒಂದು ತಿಂಗಳ ಆದಾಯ ಇವ್ರದ್ದು 10 ಎಕರೆ 10 ಜನರು ದುಡಿದ್ರು ಒಂದು ತಿಂಗಳ ಆದಾಯಕ್ಕೆ ಸಮ ಅಂತ ಅನ್ನುವಾಗ ಇವತ್ತ ರೈತನ ಪರಿಸ್ಥಿತಿ ಎಲ್ಲಿಗೆ ಬಂದತ್ತಂದ್ರೆ ಬೆಲೆ ನೀತಿ ಇಲ್ಲ, ಬೆಳೆಗಳಿಗೆ ಯಾವುದು ಬೆಲೆ ಇಲ್ಲ. ರೈತಿಗೆ ನಾವು ಎಲ್ಲ ಕಡೆ ನೋಡಿದ್ರೆ ಒಂದು ಹೆಣ್ಣು ಕೊಡಕೈತಿ ಇಲ್ಲ, ಎರಡು ಟ್ರ್ಯಾಕ್ಟರ್ದಾಗ ಒಂದು ಬೋರ್ ಐತಿ, ಇಷ್ಟೆಲ್ಲ ಏನೆಲ್ಲ ಅನುಕೂಲ ಇದೆ, ರೈತ ಹೆಣ್ಣು ಕೊಡಕ್ಕೆ ಮುಂದೆ ಬರ್ತಾ ಇಲ್ಲ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್?
ರೈತರ ಜೀವನ ಬಹಳ ಕಷ್ಟದ ಜೀವನ, ಅದೆರಡು ಮಾತಿಲ್ಲ. ರೈತರ ವ್ಯವಸ್ಥೆ ಈ ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ನಾನು ರೈತ ವಿರೋಧಿ ಕಾನೂನುಗಳನ್ನು ಅದನ್ನು ನಾನು ವಿರೋಧ ಮಾಡಿದ್ದೀನಿ, ಅದರ ಬಗ್ಗೆ ನಾನು ಹೋರಾಟಗಳ ಜೊತೆಗೆ ಸೇರಿದ್ದೀನಿ. 400 ಎಕರೆಯಷ್ಟು ರೈತರೇತರರು ರೈತರ ಭೂಮಿ ತಗೋಬಹುದು ಅಂತ ಬೇರೆ ಬೇರೆ ಕೃಷಿ ಬಿಟ್ಟು ಬಳಸ್ಬೋದು ಅನ್ನೋದು ಬಹಳ ಜನ ವಿರೋಧಿ. ಅದನ್ನ ದುರಂತ ಏನಂದ್ರೆ ಅದನ್ನು ತಂದಿರೋರು ಅದನ್ನ ಪ್ರಶ್ನೆ ಆಗಿಲ್ಲ ಅವ್ರ ಮೇಲೆ, ಮತ್ತೆ ಅದನ್ನ ವಿರುದ್ಧ ಮಾಡಿರೋರು ಅಂತ ಹೇಳ್ಕೊಳ್ಳೋರು 2 ವರ್ಷದಿಂದ ಅದನ್ನ ಕಿತ್ತಾಕಿಲ್ಲ. ಸೊ ನಿಜವಾಗ್ಲೂ ರೈತರಿಗೆ ನ್ಯಾಯ ಕೊಡೋರು ಯಾರು? ಹಸಿರು ಶಾಲ ಹಾಕೊಂಡು ನಾವು ರೈತರ ಪರ ಮಣ್ಣಿನ ಮಗಳ ಅಂತ ಹೇಳೋರೇ ರೈತ ವಿರೋಧಿ ಯೋಜನೆಗಳು ತಂದ್ಕೊಂಡು ಬರ್ತಾ ಇದೆ ನಾವು ನೋಡಿದ್ದೀವಿ. ಸೊ ನಮಗೆ ದೊಡ್ಡ ಪ್ರಮಾಣದ ನೀರಿನ ವಿಚಾರ ಆಗಿರ್ಬೋದು, MSP ವಿಚಾರಗಳಾಗಿರ್ಬೋದು, ರೈತರ ತಜ್ಞರುಗಳು ಸೇರಿ ದೊಡ್ಡ ಪ್ರಮಾಣದ ರೈತರ ಏಳಿಗೆ ನಮ್ಗೆ ಬಹಳ ಮುಖ್ಯ. ನಾನು ಅಲ್ಲ ಹೇಳಿದ್ದೀನಿ, 86% 1ರಿಂದ 5 ಎಕರೆ ಅಥವಾ 5 ಎಕರೆ ಒಳಗಿರೋ ರೈತರು. ನಮಗೆ ಏನಾಗ್ತಾ ಇದೆ ಅಂದ್ರೆ 86% ರೈತರು 5 ಎಕರೆ ಒಳಗಿರೋರಾಗಿದ್ರು ಕೂಡ ಬಹುತೇಕ ಪಾಲು ಹೋಗ್ತಿರೋದು ಆ 14% ದೊಡ್ಡ ಭೂಮಾಲೀಕರಿಗೇನೆ ಜನಗ. ಸೊ ನಮಗೆ ಇವತ್ತಿನ ದಿನ ಸ್ಮಾಲ್ ಸ್ಕೇಲ್ ಫಾರ್ಮರ್ಸ್ಗೆ ನಮಗೆ ನ್ಯಾಯ ಒದಗಿಸ್ಬೇಕು, ಅದು ದೊಡ್ಡ ಪ್ರಮಾಣದ ಯೋಚನೆ ಆಗೋದು ನಮ್ಮ ವಿಚಾರದಲ್ಲಿ ಇದೆಲ್ಲ ಕೂಡ ಇದರ ಅಡಿಯಲ್ಲಿ ಬರುತ್ತೆ. ಯಾಕಂದ್ರೆ ಬಂಡವಾಳಶಾಹಿ ವ್ಯವಸ್ಥೆ ನಮ್ಮ ಶತ್ರು. MD ನಂಜುಂಡಸ್ವಾಮಿಯವರು ನಮ್ಮ ಮಾದರಿ, ಅವರ ಒಂದು ಹೋರಾಟಗಳು ಬಹಳ ನಮ್ಮ ಗೌರವ ಇದೆ. ಸೊ ನಾವು ಅದನ್ನು ಇಟ್ಕೊಂಡು ಈ ಒಂದು ಎಕನಾಮಿಕ್ ಸಿಸ್ಟಮ್ ಅನ್ನ ಸ್ಟ್ರಕ್ಚರ್ ನಾವು ಫೈಟ್ ಮಾಡೋದು, ರೈತರು ಕಾರ್ಮಿಕರ ಬಗ್ಗೆ ನಮಗೆ ದೊಡ್ಡ ಪ್ರಮಾಣದಲ್ಲಿ ಯೋಜನೆಗಳು ನೀತಿಗಳು ಆಗಬೇಕು. ಫಸ್ಟ್ ರೈತ ವಿರೋಧಿ ಕಾನೂನು ಇವಾಗ ಏನಾಗುತ್ತೆ, ರೈತ ಜೀವನಕ್ಕೆ ಏಳಿಗೆ ಮಾಡೋದು ಬಿಟ್ಟು ರೈತ ವಿರೋಧಿ ಕಾನೂನು ತಂದು ಮತ್ತೆ ಹಿಂದೆ ತೊಗೊಂಡ್ಬಿಟ್ಟು ಮಾಮೂಲು ತರಕ್ಕೆ ನಾವು ಹೋರಾಟ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದಿದೆ.
ಖತರ್ನಾಕ್ ಮೈಂಡ್.
ಹೇಳೋದು ಸರಿ
ತೃತೀಯ ರಂಗ ನಡೆಯುವುದ ಸೃಷ್ಟಿ ಇದೆ.
ದಲಿತ ಸಂಘಟನೆಯ ಪದಾಧಿಕಾರಿಗಳಿಂದ ಇಲ್ಲಿ IB ಒಳಗೆ 1 ಮಿನಿಟ್ ಹಾಸ್ಟೆಲ್.
ಅವರು ಬೇಡ ಜಂಗಮ ಅಂತೇಳಿ ಅವ್ರ ಹಿರಿಯರ ಪುರಾತನ ಕಾಲದಿಂದ ಅವ್ರು ನೂರಾರು ವರ್ಷಗಳ ಹಿಂದಿಂದ ಅವರು ಏನಾರ
ಜಂಗಮ ಅಂತೇಳಿ ಅವ್ರ ದಾಖಲಾತಿಗಳಿದ್ರೆ ಅಂತವ್ರು ನಾವು ಬೇಡ ಜಂಗಮ ಸರ್ಟಿಫಿಕೇಟ್ ಎಸ್ಸಿ ಕೊಡ್ಲಿಕ್ಕೆ ನಮ್ದು ಯಾವುದೇ ರೀತಿ ಅಭ್ಯಂತರ ಇಲ್ಲ.
ಮತ್ತೆ ದುರ್ಬಳಕೆ ಆಗ್ತದೆ ಸರ್.
ದುರ್ಬಳಕೆ ಆಗದೆ ನೋಡ್ಕೋಬೇಕು.
ಆಗಿದೆ ಈಗ.
ಆಗಿದೆ. ಅದಕ್ಕೆ ಮತ್ತೆ ಕರೆಕ್ಷನ್ ಈ ರೀತಿ ಇವಾಗ ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ.
ಈಗ ಬೇಡ ಜಂಗಮರಿಗೂ ಅದನ್ನು ಕೊಡೋದ್ರಿಂದ ಹೆಚ್ಚು ಸಂಖ್ಯೆಯ ಜಂಗಮರು ಪರಿಶಿಷ್ಟ ಜಾತಿ ಮೀಸಲಾತಿಯನ್ನು ಬಳಸ್ಕೊಳ್ಳೋ ಚಾನ್ಸಸ್ ಇದೆ.
ಮಾಡ್ತಾ ಇದ್ದೀವಿ. ಇದೆ.
ಅದಕ್ಕೊಂದು ಏನಾದರೂ
ಈಗ ಇದ್ರ ಬಗ್ಗೆ
ಸೋಸುವ ಪ್ರಕ್ರಿಯೆ ಆಗ್ಬೇಕು.
ಹೋರಾಟ
ನಾವ್ ಹೇಳಿ ಸರ್, ನಾವಿಲ್ಲಿ ಏನ ತಹಸೀಲ್ದಾರ್ ಆಫೀಸ್ ಮನೆ ಕೊಡಕ್ಕೆ ನಮ್ಮಲ್ಲಿ ಎಲ್ಲ ಸಂಬಳ ಬಂದಿಲ್ಲ. ನಾವ್ ನೋಡ್ರಿ, ನಾವು ಮುಂದೆ ಏನ್ ಅಭ್ಯಂತರ ಇಲ್ಲ. ಆದ್ರೆ ಏನೈತಿ, ನೀವು ಬೇಡ ಜಂಗಮ ಅನ್ನೋದು ಖಚಿತಪಡಿಸ್ರಿ. ನೀವು ಹಿರಿಯರ ಕಾಲದಿಂದ ಬಂದ ಸರ್ಟಿಫಿಕೇಟ್ ಕೊಡ್ರಿ.
ಸರ್ವೆ ಮಾಡೋ, ಸಮೀಕ್ಷೆ ಮಾಡೋ ರೀತಿ ನೀತಿಗಳು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಬದಲಾಯಿಸೋದು ಒಂದು ಮನಸ್ಥಿತಿ. ಅದು ಪಕ್ಕ ಪ್ರಾಮಾಣಿಕವಾಗಿ ಆಗ್ತಾ ಹೋಗ್ಬೇಕು, ಅದು ಎರಡು ಮಾತಿಲ್ಲ. ಈ ತರ ವ್ಯಕ್ತಿಗತ ಒಂದು ಎರಡು ಏರುಪೇರು ಆಗೋ ಸಾಧ್ಯತೆಗಳು ಆಗದೆ ನಾವು ನೋಡಿದ್ದೀವಿ.
ಸರ್, ಬೇಡ ಜಂಗಮ ತಗೋತಾರ್ರಿ, ರಕ್ತ ಸಂಬಂಧ ಮಾಡಕ್ ಹೋಗ್ತಾರೇನ್ರಿ? ಮಾಡಕ್ ಹೋಗ್ತಾರ್ರಿ.
ಕಿತ್ತೂರು ಮಹಾನಗರಕ್ಕೆ ಆಗಮಿಸಿದ್ರು. ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ನಡೆಸಿಕೊಟ್ಟು ಈ ಒಂದು ಒಟ್ಟಾರೆ ಕಾರ್ಯಕ್ರಮದ ವಿಷಯವಾಗಿ ಏನೊಂದು ವಿಷಯ?
ಹೌದು, ಇವತ್ತು ಕಿತ್ತೂರು ಮತಕ್ಷೇತ್ರಕ್ಕೆ ಬಂದಿದ್ದೀನಿ. ಇವಾಗಲೇ 4 ದಿನಗಳಿಂದ ಬೆಳಗಾವಿನಲ್ಲಿರೋ 18 ಮತಕ್ಷೇತ್ರಗಳಲ್ಲಿ 15 ಮತಕ್ಷೇತ್ರಕ್ಕೆ ಹೋಗಿ ನಾವು ಎಲ್ಲ ಕಡೆ ನಮ್ಮ ಸಮಾಜದ ವಿಚಾರನ ಎಲ್ಲ ಚಳುವಳಿಗಾರರು, ಹೋರಾಟಗಾರರು, ಯಾರ್ಯಾರು ಜನಪರವಾಗಿ ಕೆಲಸ ಮಾಡಿದ್ದಾರೆ, ಯಾರ್ಯಾರು ಒಂದು ಸಮಾಜಮುಖಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಅವ್ರ ಜೊತೆ ವಿಚಾರ ಪಡೆಯೋಕ್ಕೆ, ಅವ್ರ ಜೊತೆ ನನ್ನ ವಿಚಾರ ಹಂಚ್ಕೊಳ್ಳೋಕ್ಕೆ ನಾವು ಇವಾಗ ಸಭೆಗಳು ಕರಿತಾ ಇದ್ದೀವಿ. ಈ ಸಮಾನತೆಯ ಸಭೆ ಅಂತ ಕರಿತೀವಿ. ಸೊ ಇಲ್ಲಿ ಭಾಳ ಜನ ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿಗಳು, ಭಾಳ ಜನ ಒಂದು ಉತ್ತಮ ಕರ್ನಾಟಕದ ಕನಸುಗಾರರು ಮತ್ತು ಅದರ ತಕ್ಕಂತೆ ಕೆಲಸ ಮಾಡೋದ್ರಿಂದ ಒಳ್ಳೆಯ ಸಲಹೆಗಳು ಬಂತು. ರೈತರ ಬಗ್ಗೆ ಆಗಿರ್ಬೋದು, ಈ ಒಂದು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಯಾವುದೋ ಒಂದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ಅಥವಾ ಯಾವುದೇ ಒಂದು ಇವತ್ತಿನ ದಿನ ವಿಚಾರಗಳು ಮತ್ತು ಮುಂದೆನೂ ಕೂಡ ಪರಿಸರದ ಬಗ್ಗೆ, ಸೊ ಎಲ್ಲ ಅನೇಕ ವಿಚಾರಗಳು ನಾವು ಇವತ್ತು ಪ್ರಸ್ತಾಪ ಆಯಿತು. ಮತ್ತು ಹೇಗೆ ನಾವು ಒಂದು ನಮ್ಮ ಕರ್ನಾಟಕಕ್ಕೆ ಒಂದು ಬರೀ ಒಂದು ಹೋರಾಟಕ್ಕಿಂತ ಮೀರಿ ನಮಗೆ ರಾಜಕೀಯ ಪರಿವರ್ತನೆಯೂ ಬೇಕು ಅನ್ನೋದು ಕೂಡ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಯಿತು. ಸೊ ಆ ನಿಟ್ಟಲ್ಲಿ ನಾನು ಕಿತ್ತೂರು ಇದು ಭಾಳ ಐತಿಹಾಸಿಕ ಜಾಗ, ಇದು ಭಾಳ ನಮಗೆ ಈ ಭಾಗದಲ್ಲಿ ಈ ನಮ್ಮ ಇತಿಹಾಸ ಕರ್ನಾಟಕದ ಹೆಮ್ಮೆಯ ವಿಚಾರಗಳು ಈ ಕಿತ್ತೂರು ಕರ್ನಾಟಕ. ಸೊ ಈ ಭಾಗಗಳಲ್ಲಿ ನಾವು ಹೆಂಗೆ ನಮ್ಮ ಒಂದು ಉತ್ತಮ ವಿಚಾರಗಳು ಎಲ್ಲಿಂದನಾದರೂ ಬೆಳಿಬೇಕು ಅಂದರೆ ಈ ಭಾಗದಿಂದನೇ ಬೆಳೆಯೋದು ಭಾಳ ಮುಖ್ಯ, ಈ ಬೆಳಗಾವಿ ಜಿಲ್ಲೆಯಿಂದ. ಸೊ ನಾವು ಮತ್ತೆ ಮತ್ತೆ ಬರ್ತಾ ಇರ್ತೀನಿ, ನನಗೂ ಕೂಡ ಇಲ್ಲಿ ಭಾಳ ಸಂತೋಷ ಆಗಿದೆ. ಸೊ ಈ ಕೆಲಸಗಳನ್ನ ನಾವು ಮುಂದುವರ್ಸೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್.
ಏ ಮಾದೇವ್, ನೀನು ಬಾ.
ಈ ಕಡೆ ಬರೀ.
ಏ ಬಾರೋ ಮಾರಾಯ.
ಅದನ್ನ ಬಾ ನಿಮ್ದು.
ಇನ್ನ 3 ವರ್ಷ ಬಾ, ನಿಮ್ಗೆ ಯಾರು ತಗೊಂಡಿಲ್ಲ.
ಬೇಡ.